Welcome back to Nesara Kannada vlogs. ಈ ವಿಡಿಯೋದಲ್ಲಿ ನಾನು gold ಲಾಂಗ್ ಹಾರದ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಹೆವಿ ಆಗಿರೋಂತಹ ಬ್ರೈಡಲ್ ಲುಕ್ ಕೊಡೋಂಥ ಲಾಂಗ್ ಹಾರದ ಡಿಸೈನ್ಸ್ ಇದೆ. ಕೆಲವೊಂದು ಸಿಂಪಲ್ ಆಗಿರುವಂತಹ ಲಾಂಗ್ ಹಾರದ ಡಿಸೈನ್ಸ್ ಕೂಡ ಇದೆ. ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿ ಕ್ಲಾಸಿ ಲುಕ್ ಮತ್ತು ಕೆಲವೊಂದು ಟ್ರೆಡಿಷ್ನಲ್ ಲುಕ್ ಕೊಡೋಂಥ ಲಾಂಗ್ ಹಾರದ ಡಿಸೈನ್ಸ್ನ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ನೋಡಿ, ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಫಸ್ಟ್ ನಾನು ತೋರಿಸ್ತಾ ಇರುವಂತಹ ಲಾಂಗ್ ಹಾರ ಬಂದುಬಿಟ್ಟು ಈ ಒಂದು ಲಾಂಗ್ ಹಾರ ಮೂವತ್ತೈದು ಗ್ರಾಮಲ್ಲಿ ಇದೆ. ತುಂಬ ಚೆನ್ನಾಗಿದೆ. ಈ ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತಾರಲ್ವ, ತುಂಬ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಲುಕ್ ಕೊಡುತ್ತೆ. ಈ ರೀತಿ ಸೊಂಟಕ್ಕೆ ನಾವು ಬಳಸ್ಬೋದು ಮತ್ತು ಲಾಂಗ್ ಹಾರದ ರೀತಿನೂ ಬಳಸ್ಬೋದು. ಇದು ಒಂಥರ ಟೂ ಇನ್ ಒನ್ ಲಾಂಗ್ ಹಾರದ ಥರ ನೋಡ್ಬೋದು. ಹಾಕಿದಾಗ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸಖತ್ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಹಂಗೆ ನಮಗೆ ಬೇಕಂದರೆ ಈ ರೀತಿ ಕೂಡ ಸ್ಟೈಲ್ ಮಾಡ್ಬೋದು. ಸೊಂಟಕ್ಕೆ ಸೊಂಟದ ಪಟ್ಟಿ ಥರ ಹಾಕಿ ಮೂವತ್ತೈದು ಗ್ರಾಮಲ್ಲಿದೆ ಇದು. ಎರಡನೇದಾಗಿ ಇದು ಅರವತ್ತ್ಮೂರು ಗ್ರಾಮಲ್ಲಿರುವಂಥ ಈ ಲಾಂಗ್ ಹಾರ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ. ಅಷ್ಟು ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ, ಒಂದು ರೀತಿ ಬ್ರೈಡಲ್ ಲುಕ್ ಕೊಡುತ್ತೆ. ಈ ಮದುವೆಗಳಲ್ಲೆಲ್ಲ ಹಾಕ್ಬೋದು. ಈ ಇವಾಗ ತೋರಿಸ್ತಾ ಇರೋದು ಮೂವತ್ತೊಂದು ಗ್ರಾಮಲ್ಲಿದೆ ಈ ಲಾಂಗ್ ಹಾರ. ಆಗಲೇ ತೋರಿಸಿದ್ದಕ್ಕಿಂತ ಸ್ವಲ್ಪ ಸಿಂಪಲ್ ಆಗಿದೆ, ಬಟ್ ತುಂಬ ಚೆನ್ನಾಗಿದೆ ಇದು ಕೂಡ. ನೋಡ್ಬೋದು, ಸಖತ್ತು ವೆಯ್ಟ್ ಇದೆ ಇದು. ಐವತ್ತಾರು ಗ್ರಾಮಲ್ಲಿರುವಂಥ ಒಂದು ರೀತಿ ಮೂರು ಸೆಟ್ ಇದೆ ಇದು. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳಿದ್ರೆ ನೋಡ್ಬೋದು ನೀವು. ಮದುವೆ ಹೆಣ್ಣಿಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಟ್ರೆಡಿಷ್ನಲ್ ಆಗಿದೆ, ಸಖತ್ ಹೆವಿ ಆಗಿದೆ. ಇದು ಬಂದುಬಿಟ್ಟು ಈ ಕಾಸಿನ ಡಿಸೈನಲ್ಲಿದೆ, ಐವತ್ತೊಂದು ಗ್ರಾಮಲ್ಲಿದೆ ಇದು. ಸಖತ್ತು ಹೆವಿ ಆಗಿದೆ ಇದು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ ಅಂತ ಹೇಳಿದ್ರೆ. ಐವತ್ತೊಂದು ಗ್ರಾಮಲ್ಲಿದೆ. ನೀವು ಬೇಕಂದರೆ ಗ್ರಾಮ್ ಕಮ್ಮಿ ಮಾಡಿಸ್ಕೊಂಡು ಈ ಡಿಸೈನ್ ಕೂಡ ತುಂಬ ಸಿಂಪಲ್ಲಾಗಿ ಇದೇ ಡಿಸೈನ್ನ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಇದು ಬಂದುಬಿಟ್ಟು ಇಪ್ಪತ್ತೊಂಬತ್ತು ಗ್ರಾಮಲ್ಲಿದೆ ಈ ಒಂದು ಲಾಂಗ್ ಹಾರ. ನೋಡ್ಬೋದು ನೀವು ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಇದು ಕೂಡ. ಇಪ್ಪತ್ತೊಂಬತ್ತು ಗ್ರಾಮಲ್ಲಿದೆ ಇದು. ಕೆಳಗಡೆ ಲಾಂಗ್ ಬೀಡ್ಸ್ ಎಲ್ಲ ಕೊಟ್ಟು ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಈ ಬೀಡ್ಸ್ ಮಣಿ ಹಾರ ಅಂತ ಹೇಳ್ತಾರಲ್ಲ, ಆ ಥರ ಬಂದು ಈ ಒಂದು ಹಾರ ಮೂವತ್ತೈದು ಗ್ರಾಮಲ್ಲಿದೆ. ಇದು ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗ ಸ್ಯಾರಿ ಜೊತೆ ತುಂಬ ಟ್ರೆಡಿಷ್ನಲ್ ಆಗಿ ತುಂಬ ಮುದ್ದು ಮುದ್ದಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮೂವತ್ತು ಗ್ರಾಮಲ್ಲಿದೆ ಇದು. ಇದು ಸ್ವಲ್ಪ ವೆಯ್ಟ್ ಕಡಿಮೆ ಇದೆ. ಆಗಲೇ ತೋರಿಸಿದ್ದಕ್ಕೂ ಇದಕ್ಕೂ ಸಿಮಿಲರ್ ಇದೆ, ಬಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಇದು ಜಸ್ಟ್ ಮೂವತ್ತು ಗ್ರಾಮಲ್ಲಿದೆ. ಇದು ಕೂಡ ಆ ಆ ಸರ ಥರನೇ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ವೆಯ್ಟ್ ಕಡಿಮೆ ಮಾಡಿಸ್ಬಿಟ್ಟು ನೀವು ನಿಮಗೆ ಎಷ್ಟು ಗ್ರಾಮಿಗೆ ಬೇಕೋ ಇಪ್ಪತ್ತೈದು ಗ್ರಾಮಿಗೆಲ್ಲನೂ ಆ ರೀತಿ ಮಾಡಿಸ್ಕೋಬೋದು. ಇದು ನಲ್ವತ್ತೊಂಬತ್ತು ಗ್ರಾಮಲ್ಲಿದೆ. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಇವತ್ತು ತೋರಿಸ್ತಿರೋದೆಲ್ಲ ಸ್ವಲ್ಪ ಹೆವಿ ಗ್ರಾಮಲ್ಲಿರುವಂಥದ್ದೇ. ಲಕ್ಷ್ಮೀ ಒಂದು ಡಾಲರ್ ಇದೆ ಅದರಲ್ಲಿ ನೋಡಿ. ಇದು ಮೂವತ್ತೇಳು ಗ್ರಾಮಲ್ಲಿದೆ. ಇದು ಕೂಡ ಲಕ್ಷ್ಮೀ ಡಾಲರಲ್ಲಿದೆ. ಒಂದು ಸೆಟ್ಟು ಎರಡು ಈ ರೀತಿ ಎಳೆ ಬರುತ್ತೆ ನೋಡಿ. ಹಾಕಿದಾಗ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕಂದರೆ ಸ್ವಲ್ಪ ವೆಯ್ಟ್ ಕಡಿಮೆ ಮಾಡಿಸ್ಬಿಟ್ಟು ಇದರಲ್ಲೇ ಡಿಸೈನ್ ಸ್ವಲ್ಪ ಚಿಕ್ಕದಾಗಿ ಮಾಡಿಸ್ಬಿಟ್ಟು ನೀವು ಮಾಡಿಸ್ಕೋಬೋದು. ಇದು ಒಂದು ಸೆಟ್ ಬರುತ್ತೆ, ಎಂಬತ್ತು ಗ್ರಾಮಲ್ಲಿದೆ, ಒಂದು ಒಂದು ನಲವತ್ತು ಗ್ರಾಮು ಈ ರೀತಿ ಸ್ವಲ್ಪ ವೇರಿಯೇಷನಲ್ಲಿ ನೀವು ಬೇಕಂದರೆ ಮಾಡಿಸ್ಕೋಬೋದು. ಬ್ರೈಡಲ್ ಜ್ಯುವೆಲರಿ ಈ ರೀತಿ ಮದುವೆಗೆ ಅಥವಾ ನಿಮಗೆ ಪರ್ಸ್ನಲ್ ಆಗಿ ನಿಮಗೆ ಒಂದು ರೀತಿ ಈ ಈ ಈ ಥರದ್ದು ಒಂದು ಸೆಟ್ಟನ್ನು ನೀವು ಯಾವಾಗಲೂ ಇಟ್ಕೊಂಡ್ರೆ ಸೊ ಎಲ್ಲ ಫಂಕ್ಷನಲ್ಗೆ ಫಂಕ್ಷನ್ಗೆ ಎಲ್ಲ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ನೆಕ್ಲೆಸ್ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಯುನಿಕ್ ಆಗಿದೆ ಆ ಡಿಸೈನ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ಈ ಒಂದು ಸೆಟ್ ಮಾತ್ರ. ಹಾಗೆ ಇದು ಬಂದುಬಿಟ್ಟು ಬರೀ ಇಪ್ಪತ್ತು ಗ್ರಾಮಲ್ಲಿದೆ. ಈ ಎಲ್ಲ ಸೆಟ್ಟಲ್ಲಿ ಅಟ್ಲೀಸ್ಟ್ ಈ ರೀತಿ ಒಂದು ಒಂದು ನಿಮ್ಮ ಹತ್ರ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ತೋರಿಸ್ತಾ ಇರೋ ಮುತ್ತಿನ ಹಾರ ಈ ಸ್ಯಾರಿ ಮೇಲೆಲ್ಲ ವೇರ್ ಮಾಡಿಬಿಟ್ರೆ ಸಾಕು, ನೋಡ್ಬೋದು ಅದು ಈ ಕುತ್ತಿಗೆ ಹತ್ರ ಬರುತ್ತೆ ಈ ಡಿಸೈನು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ಒಂದು ಸರ ಹಾಕ್ಬಿಟ್ರೆ ಸ್ಯಾರಿ ಮೇಲೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಅಂತೂ. ಅಟ್ಲೀಸ್ಟ್ ಈ ರೀತಿ ಒಂದು ತಗೊಳ್ಳಿ. ಮತ್ತು ಇದು ಬಂದುಬಿಟ್ಟು ಮೂವತ್ತು ಗ್ರಾಮಲ್ಲಿದೆ ಈ ಒಂದು ಹಾರ. ಸ್ವಲ್ಪ ಈ ಮಣಿ ಮಣಿ ರೀತಿ ಬಂದಿದೆ ಇದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಆಗಲೇ ತೋರಿಸಿದೆ ಅಲ್ವಾ ನಾನು, ಸ್ವಲ್ಪ ಹೆವಿಯಾಗಿ ಕಾಸಿನ ಸರ ಥರ ಐವತ್ತೊಂದು ಸಮಥಿಂಗಲ್ಲಿ, ಇದು ನಲ್ವತ್ತು ಗ್ರಾಮಲ್ಲಿದೆ ನೋಡಿ. ಆ ಮಾವಿನಕಾಯಿನ ಡಿಸೈನ್ ಇದೆ ಮತ್ತು ಕಾಸಿನ ಡಿಸೈನ್ ಇದೆ ಲಕ್ಷ್ಮಿ ಅಮ್ಮಂದು. ತುಂಬಾ ಚೆನ್ನಾಗಿದೆ ಹಾರ. ನೀವು ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಗ್ರಾಮ್ನ ಕಮ್ಮಿ ಮಾಡಿಕೊಂಡು ನೀವು ಖಂಡಿತ ಮಾಡಿಸ್ಕೋಬೋದು. ಡಿಸೈನ್ ಇದೇ ರೀತಿ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆಲ್ಲ ಟ್ರೆಡಿಷ್ನಲ್ ಆಗಿ ವೇರ್ ಮಾಡೋಕ್ಕೆ. ಇದು ಬಂದುಬಿಟ್ಟು ಇಪ್ಪತ್ತೇಳು ಗ್ರಾಮಲ್ಲಿದೆ, ಫುಲ್ಲು ಡಿಫ್ರೆಂಟ್ ಆಗಿದೆ ಇದು ಇದು ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಅದು ಶಂಕು ರೀತಿ ಏನೋ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಲಕ್ಷ್ಮೀ ಡಾ ಪೆಂಡೆಂಟ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ನಲವತ್ತೈದು ಗ್ರಾಮಲ್ಲಿರುವಂಥ ಈ ಹಾರ ಮಾತ್ರ ತುಂಬ ಹೆವಿಯಾಗಿ ಲುಕ್ಕು ಕೊಡುತ್ತೆ. ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತಂದರೆ ನೋಡಿ, ಅಲ್ಲಿ ಒಂದು ಬೀಡ್ಸ್ ಕೊಟ್ಟಿದ್ದಾರೆ ಗ್ರೀನ್ ಕಲರಲ್ಲಿ. ನಿಮಗೆ ಯಾವ ಕಲರ್ ಬೀಡ್ಸ್ ಬೇಕೋ ಅದನ್ನು ನೀವು ಚೇಂಜ್ ಕೂಡ ಮಾಡಿಸ್ಕೋಬೋದು. ಇದರಲ್ಲಿ ಗ್ರಾಮ್ಸ್ ಕೂಡ ನೀವು ಕಡಿಮೆ ಮಾಡಿಸ್ಕೊಂಡು ಮಾಡಿಸ್ಕೋಬೋದು ಆರಾಮಾಗಿ. ಡಿಸೈನ್ ಅದೇ ರೀತಿ ನಲವತ್ತ್ಮೂರು ಗ್ರಾಮಲ್ಲಿರೋದು, ಆಗಲೇ ತೋರಿಸಿರೋ ರೀತಿನಲ್ಲೇ ಕೆಳಗಡೆ ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತು ಡಿಸೈನ್ ಕೂಡ ತುಂಬ ಯುನಿಕ್ ಆಗಿದೆ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೀವು ಹಂಗೆ ಬೇಕಂದರೆ ಇಮ್ಯಾಜ್ ಮಾಡ್ಕೊಳ್ಳಿ ಈ ಹಾರದ ಜೊತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ನೋಡಿ, ಅದು ಮರೂನ್ ಮತ್ತು ಗ್ರೀನ್ ಕಲರ್ ಹರಳು ಕೂಡ ಯೂಸ್ ಮಾಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಇದು ಬಂದುಬಿಟ್ಟು ಮೂವತ್ತೈದು ಗ್ರಾಮಲ್ಲಿದೆ, ಇದು ಕೂಡ ತುಂಬ ಚೆನ್ನಾಗಿದೆ ಡಿಸೈನು. ನಮಗೆ ಆ ಥರ ತುಂಬ ಹೆವಿ ಲುಕ್ ಇಷ್ಟ ಆಗಲ್ಲ ಅನ್ನೋರಿಗೆ ಈ ಥರ ಮಾಡಿಸ್ಕೊಂಡ್ರೆ ಸ್ಯಾರಿ ಮೇಲೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಲವತ್ತೇಳು ಗ್ರಾಮಲ್ಲಿದೆ ಇದು. ಇದು ಸಖತ್ತು ಡಿಫ್ರೆಂಟಾಗಿ ಏನೋ ಒಂಥರ ಕ್ಲಾಸಿಯಾಗಿದೆ, ನನಗೆ ಇಷ್ಟ ಆಯಿತು ಈ ಡಿಸೈನ್ ಕೂಡ. ಇಷ್ಟೊತ್ತು ತೋರಿಸಿದ್ದಕ್ಕಿಂತ ಒಂದು ರೀತಿ ಡಿಫ್ರೆಂಟಾಗಿ ಅನ್ನಿಸ್ತಿದೆ. ಆ ಪೆಂಡೆಂಟ್ ಇರ್ಬೋದು, ಆ ಸರದ ಆ ಒಂದು ಪಕ್ಕದಲ್ಲಿರೋ ಡಿಸೈನ್ ಇರ್ಬೋದು, ಎಲ್ಲದು ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ. ಮೂವತ್ತೊಂದು ಗ್ರಾಮಲ್ಲಿದೆ ಇದು, ಬಟ್ ಸ್ವಲ್ಪ ಹೆವಿಯಾಗಿದೆ ಅಂತ ಅನಿಸುತ್ತೆ. ಮೂವತ್ತೊಂದು ಗ್ರಾಮಲ್ಲ ಸ್ವಲ್ಪ ಜಾಸ್ತಿ ವೆಯ್ಟ್ ಇದೆಯೇನೋ ಅನ್ನೋ ಥರ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿದೆ ಇದು ಕೂಡ. ನೋಡ್ಬೋದು ನೀವು ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ಕೂಡ ನಾನು ತೋರಿಸ್ತಾ ಇದ್ದೀನಿ.
ಹಾಗೆ ಇದು ಐವತ್ತು ಗ್ರಾಮಲ್ಲಿದೆ. ಆಗಲೇ ತೋರಿಸಿದ್ನಲ್ವಾ ಕಾಸಿನ ಥರ ಸರದ್ದು, ಆ ಥರ ಹಾರನೇ, ಬಟ್ ಏನು ಆ ಮೇಲ್ಗಡೆ ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಆಗಿದೆ ನೋಡಿ. ಹಾಕಿದಾಗ ಎಷ್ಟು ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತೇಳಿ, ಎಷ್ಟು ಟ್ರೆಡಿಷ್ನಲಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಇದು ಕೂಡ. ಹಾಗೆ ಈ ಮಣಿ, ಅದೇ ಗುಂಡು ಮಣಿ ಅಂತೇನೋ ಹೇಳ್ತೀವಿ ಈ ಹಾರಕ್ಕೆ, ಅದರ ಹೆಸರು. ನಲವತ್ತು ಗ್ರಾಮಲ್ಲಿದೆ ಇದು. ಇದು ಕೂಡ ಅಷ್ಟೇ ಟ್ರೆಡಿಷ್ನಲ್ ಆಗಿ ನಾವು ವೇರ್ ಮಾಡ್ಬೋದು. ರೇಷ್ಮೆ ಸ್ಯಾರಿ ಈ ಥರದ್ದೆಲ್ಲ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟು ಇದು ಮೂವತ್ತೇಳು ಗ್ರಾಮಲ್ಲಿದೆ. ಇದು ಮುತ್ತು ಮತ್ತು ಈ gold ಬೀಡ್ಸ್ ಎರಡು ಜೊತೆಯಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಮಾತ್ರ. ಆಲ್ಮೋಸ್ಟು ಸೆಲೆಬ್ರಿಟೀಸ್ ಎಲ್ಲ ತುಂಬ ಯೂಸ್ ಮಾಡ್ತಾರೆ ಈ ರೀತಿ ಹಾರನ. ಈ ರೀತಿ ಮಾಡಿಸ್ಕೋಬೋದು ನೀವು, ಎಲ್ಲ ಸ್ಯಾರಿಗೂ ಸೆಟ್ ಆಗಿಬಿಡುತ್ತೆ ಇದಾದರೆ. ಸ್ವಲ್ಪ ಪರ್ಲು ಆ್ಯಡ್ ಆಗಿರೋದ್ರಿಂದ ಸೊ ನೀವು ಯಾವ ಸ್ಯಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ. ಮೂವತ್ತು ಗ್ರಾಮಲ್ಲಿದೆ ಈ ಒಂದು ಹಾರ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟು ಇದು ಬಂದುಬಿಟ್ಟು ಇಪ್ಪತ್ತೆರಡು ಗ್ರಾಮಲ್ಲಿದೆ. ಅಟ್ಲೀಸ್ಟ್ ಈ ರೀತಿ ಹಾರವಂತೂ ಖಂಡಿತ ನೀವು ಮಾಡಿಸ್ಕೊಳ್ಳಿ. ಎಷ್ಟು ಸಿಂಪಲ್ ಆಗಿದೆ, ಬಟ್ ಇಪ್ಪತ್ತೆರಡು ಗ್ರಾಮ್ ಅಂತ ಅನಿಸಲ್ಲ. ಈ ಒಂದು ಗುಂಡಿ ರೀತಿ ಕೊಟ್ಟಿದ್ದಾರೆ, ಎರಡೂ ಕಡೆ ಗುಂಡು ಗುಂಡು ಬಂದಿದೆ ನೋಡಿ. ನೆಕ್ಸ್ಟು ಅರವತ್ತೊಂದು ಗ್ರಾಮಲ್ಲಿರುವಂಥ ಈ ಒಂದು ಫುಲ್ ಸೆಟ್ಟು, ಇದು ಒಂದು ನೆಕ್ಲೆಸ್ಸು ಮತ್ತು ಒಂದು ಲಾಂಗ್ ಹಾರ ಬರುತ್ತೆ, ಒಂದೇ ರೀತಿ ಇದೆ, ಬಟ್ ಅದು ಒಂದು ನೆಕ್ಲೆಸ್ಸಿಗೆ ಕೊಟ್ಟಿದ್ದಾನೆ. ಎರಡರಿಂದ ಅರವತ್ತೊಂದು ಗ್ರಾಮು ತೂಕ ಇದೆ ಇದು. ತುಂಬ ಚೆನ್ನಾಗಿರುತ್ತೆ. ನೀವು ಪರ್ಸ್ನಲ್ ಯೂಸ್ಗೆ ಒಂದು ಈ ರೀತಿ ಕಸ್ಟಮೈಸ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಂದ್ರೂ ವೇರ್ ಮಾಡ್ಬೋದು. ಇವಾಗ ನಾನು ತೋರಿಸ್ತಾ ಇರೋದು ನಲ್ವತ್ತೆಂಟು ಗ್ರಾಮಲ್ಲಿದೆ. ಮುತ್ತನ್ನು ಯೂಸ್ ಮಾಡಿ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫಂಕ್ಷನಲ್ಲಿ ಸ್ಯಾರಿ ವೇರ್ ಮಾಡಿದಾಗ ಇದನ್ನು ವೇರ್ ಮಾಡಿದ್ರೆ ತುಂಬಾ ಯುನಿಕ್ಕಾಗಿ ಕಾಣಿಸ್ತೀರಾ ನೀವು. ಹಾಗೆ ಇದನ್ನಂತೂ ನನಗೆ ತುಂಬ ಇಷ್ಟ ಆಯಿತು ಡಿಸೈನು, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಲ್ವತ್ತು ಗ್ರಾಮಲ್ಲಿದೆ ಇದು. ನೋಡ್ಬೋದು ಆ ಸೈಡಲ್ಲಿರುವಂಥದ್ದು ಡಿಸೈನು ಎಷ್ಟು ಯುನಿಕ್ಕಾಗಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ನೆಕ್ಲೆಸ್ ರೀತಿಯೂ ಯೂಸ್ ಮಾಡ್ಬೋದು. ನಾನಿವಾಗ ತೋರಿಸಿರೋ ಎಲ್ಲ ಡಿಸೈನ್ಸ್ನ ಸ್ವಲ್ಪ ಲಾಂಗ್ ಆಗಿ ನೀವು ಹಾಕಿದರೆ ಹಾರ ರೀತಿಯೂ ಆಗುತ್ತೆ. ಇದು ಮೂವತ್ತೈದು ಗ್ರಾಮಲ್ಲಿದೆ, ತುಂಬ ಚೆನ್ನಾಗಿದೆ, ತುಂಬ ಮುದ್ದಾಗಿದೆ ಈ ಹಾರವಂತೂ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಡಿಫ್ರೆಂಟ್ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು, ಪೆಂಡೆಂಟ್ ಆಗಿರ್ಬೋದು, ಆ ಡಿಸೈನ್ ಆಗಿರ್ಬೋದು, ಇದೆಲ್ಲ ನಾನಿವತ್ತು ತೋರಿಸ್ತಿರೋ ಎಲ್ಲ ಹಾರಗಳ ಡಿಸೈನ್ ನಂದಿ ಜ್ಯುವೆಲರ್ಸ್ ಮೈಸೂರು ಇವರಿಗೆ ಸಲ್ಲುತ್ತೆ ಕ್ರೆಡಿಟು. ಹಾಗೆ ಇದು ಬಂದುಬಿಟ್ಟು ಇದು ಸೊ ಒಂದು ಕಾಲದಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಇದ್ದಿದ್ದಂಥ ಹಾರ, ಐವತ್ತು ಗ್ರಾಮಲ್ಲಿದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ನೋಡಿ ಸ್ಯಾರಿ ಮೇಲೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮುತ್ತು ಮತ್ತು ಗುಂಡು ಎರಡನ್ನೂ ಯೂಸ್ ಮಾಡಿ ಮಾಡಿದರೆ ಇಪ್ಪತ್ನಾಲ್ಕು ಗ್ರಾಮಲ್ಲಿದೆ, ಬಟ್ ಹೆವಿಯಾಗಿದೆ ಅನ್ನೋ ಅಂತ ಫೀಲ್ ಆಗುತ್ತೆ. ಹಾಕಿದ್ರೆ ಮಾತ್ರ ತುಂಬ ಟ್ರೆಡಿಷನಲ್ ಆಗಿ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತೀರ ಸ್ಯಾರಿ ಮೇಲೆ. ಈ ಥರದ್ದೊಂದು ಹಾರ ಇದ್ದುಬಿಟ್ರೆ ಸಾಕು ನೋಡಿ, ನೀವು ಆರಾಮಾಗಿ ಡ್ರೆಸ್ಅಪ್ ಆಗ್ಬೋದು.
ಹಾಗೆ ಲಾಸ್ಟ್ ಬಂದುಬಿಟ್ಟು ಇವಾಗ ನಾನು ತೋರಿಸ್ತಿರುವಂಥ ಹಾರ ಐವತ್ನಾಲ್ಕು ಗ್ರಾಮಲ್ಲಿದೆ. ಗಣೇಶನೇ ಕೂರಿಸಿದಾರೇನೋ ಮಂಟಪದಲ್ಲಿ ಅನ್ನೋ ಥರ ಲುಕ್ ಇದೆ. ಕೆಳಗಡೆ gold ಬೀಡ್ಸ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿದೆ. ನೋಡ್ಬೋದು ನೀವು, ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ನಾನು ತೋರಿಸಿರುವಂತಹ ಎಲ್ಲ ಲಾಂಗ್ ಹಾರದ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಇನ್ನೂ ತುಂಬ ತುಂಬ gold jewellery ಕಲೆಕ್ಷನ್ಸ್ನ ನಾನು ಹಾಕಬೇಕಂತ ಇದ್ದೀನಿ. ಸೊ ನೀವು ನನಗೆ ಕಮೆಂಟ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗಿರುತ್ತೆ. ತುಂಬ ಚೆನ್ನಾಗಿದೆ. ಈಗ ನಾನು ಲಾಸ್ಟಲ್ಲಿ ತೋರಿಸ್ತಾ ಇರುವಂಥ ಹಾರ ನೀವು ಬೇಕಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಸ್ವಲ್ಪ ಕಡಿಮೆ ವೇಟ್ಗೆ ಕೂಡ ನೀವು ಮಾಡಿಸ್ಕೋಬೋದು. ಅಲ್ಲದೆ ನಾನು ಕೊನೆಯಲ್ಲಿ ಅವರ ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೂಡ ನಂದಿ ಜ್ಯುವೆಲ್ಸ್ ಅವ್ರ ಹತ್ರ ನೀವು ತರಿಸ್ಕೋಬೋದು, ಮಾಡಿಸ್ಕೋಬೋದು. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ like, share and comment and subscribe ಕೂಡ ಮಾಡೋದನ್ನು ಮರಿಬೇಡಿ. Thank you so much and bye bye ಎಲ್ರಿಗೂ.